ಸ್ನೇಹಿತರೆ, ಈ ಭೂಮಿಯ ಸಸ್ಯ ಪ್ರಪಂಚ ದೊಡ್ಡದು. ನಾವು ಎಷ್ಟೋ ಗಿಡಗಳನ್ನು ಕಳೆ ಅಂತ ಅಂದ್ಕೊಂಡಿರ್ತೇವೆ, ಆದರೂ ಅವು ಕಳೆಗಳಾಗಿರುವುದಿಲ್ಲ, ತುಂಬ ಅತ್ಯಮೂಲ್ಯ ಔಷಧೀಯ ಸಸ್ಯಗಳಾಗಿರುತ್ತವೆ. ಇವತ್ತು ನಾವು ನಿಮಗೆ ಪರಿಚಯಿಸಿಕೊಡುತ್ತಿರುವ ಗಿಡದ ಹೆಸರು ಹಾಲುಕುಡಿ ಗಿಡ ಅಂತ. ಇದನ್ನು ನಾವು ರಸ್ತೆ ಬದಿಗೆ, ಅಂಗಳದಲ್ಲಿ, ತೋಟದಲ್ಲಿ ನೋಡಿರುತ್ತೇವೆ. ನೋಡಲು ಕಳೆ ಅಂತ ಅನಿಸಿದ್ರೂ ಇದರ ಪ್ರಬಲ ಉಪಯೋಗಗಳು ಹಲವಾರು. ಅದರ ಬಗ್ಗೆ ನಮಗೆ ಅರಿವಿಲ್ಲ, ಈಗ ತಿಳಿದುಕೊಳ್ಳೋಣ. ಇದನ್ನು ವೈಜ್ಞಾನಿಕವಾಗಿ Euphoria hirta ಎನ್ನುತ್ತಾರೆ. ಹಿಂದಿಯಲ್ಲಿ ದೂದಿ ಎನ್ನುತ್ತಾರೆ. ಸಾಮಾನ್ಯವಾಗಿ ಇದನ್ನು ಅಸ್ತಮಾ ವೀಡ್ ಅಂತಲೂ ಹೇಳ್ತಾರೆ. ಇದರಲ್ಲಿ ಮಿಲ್ಕಿ ಲೇಟೆಕ್ಸ್ ಇದೆ. ಗಿಡದ ದಂಟನ್ನು ಮುರಿದಾಗ ನಿಮಗೆ ಹಾಲು ಬರೋದು ಕಾಣಿಸುತ್ತದೆ. ಇದನ್ನು ಗಾಯಗಳಿಗೆ ಹಚ್ಚಬಹುದು ಕೂಡ ಎನ್ನುತ್ತಾರೆ. ಇದರಲ್ಲಿ ಕಬ್ಬಿಣದ ಅಂಶ ಹೇರಳವಾಗಿದೆಯಂತೆ. ಕಷಾಯ ಮಾಡಿ ಕುಡಿದರೆ ರಕ್ತ ಶುದ್ಧಿ ಮಾಡುವಲ್ಲಿ ಸಹಕಾರಿಯಾಗಿದೆ ಅಂತೆ. ಹಲ್ಲು ನೋವಿಗೆ, ಉಸಿರಾಟದ ಅಸ್ವಸ್ಥತೆ, ಡೆಂಗ್ಯೂ ಜ್ವರ, ಜೀರ್ಣಕಾರಿ ಸಮಸ್ಯೆ, ತೀವ್ರ ಅತಿಸಾರಕ್ಕೆ ಬಳಸುತ್ತಾರಂತೆ ಕೂಡ ಹೇಳಲಾಗಿದೆ. ಚರ್ಮದ ರೋಗಗಳಿಗೆ ಇದರ ರಸವನ್ನು ಅರಿಶಿಣದ ಜೊತೆಗೆ ಸೇರಿಸಿ ಹಚ್ಚಬಹುದು. Diarrhoea ನಿವಾರಣೆ ಕೂಡ ಇದನ್ನು ಗ್ರೈಂಡ್ ಮಾಡಿ ನೀರಿಗೆ ಸೇರಿಸಿ ಕುಡಿದರೆ ಪರಿಣಾಮಕಾರಿ ಎನ್ನುವ ಲೇಖನ nif.org, ಅಂದರೆ ನ್ಯಾಷನಲ್ ಇನೋವೇಷನ್ ಫೌಂಡೇಶನ್ ಆಫ್ ಇಂಡಿಯಾದ ಲೇಖನದಲ್ಲಿ ಪ್ರಕಟವಾಗಿದೆ. ಯಾವುದೇ ಆದರೂ ಕೂಡ ಕಡಿಮೆ ಪ್ರಮಾಣದಲ್ಲಿ ಸೇವಿಸಬೇಕು. ಅದರಲ್ಲೂ ವೈದ್ಯರ ಸಲಹೆ ಕೇಳಿ ಕುಡಿಯಬೇಕು. ಈ ಲೇಖನ ಮತ್ತು ವಿಡಿಯೋವನ್ನು ನಮ್ಮ ಸಸ್ಯ ಪ್ರಪಂಚದ ಬಗ್ಗೆ ಜನರಿಗೆ ಪರಿಚಯಿಸಲು ಮಾಡಲಾಗಿದೆ. We have seen these plants on the roadside, in the yard, in the garden. Although it looks like a weed, it has many powerful uses. We are not aware of it. Let us understand. It's scientifically called as Euphoria hirta. In Hindi, it's called as Dudi. It's commonly called as asthma weed. It contains a milky latex. When the stem of the plant is broken, milk will come out. It can be applied to the wounds. It's rich in iron. We can drink it as a decoction. It is used to purify the blood. It is used for toothache, respiratory disorders, dengue fever, digestive problems, and severe diarrhea. Its juice can be mixed with turmeric and applied to skin diseases. An article has been published in nif.org, that is National Innovation Foundation of India, that it is effective if you grind it and add it to the water and drink it to prevent diarrhea. However, you should drink it in a small quantities and you have to consult